Hi hello friends, ಎಲ್ಲರಿಗೂ ನಮಸ್ಕಾರ. Suddi 5 YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಇವಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತರಿಗೆ ಬೆಳೆ ಪರಿಹಾರ ಆಗಿರ್ಬೋದು ಮತ್ತು ಬೆಳೆ ವಿಮೆ ಒಂದು ಯೋಜನೆ ಆಗಿರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಮೂರು ಮುಖ್ಯವಾದ ಮಾಹಿತಿಗಳು ಬಿಡುಗಡೆಯನ್ನ ಮಾಡಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸೇರಿ ಒಟ್ಟಾಗಿ ರೈತರ ಖಾತೆಗೆ ಹಣವನ್ನು ಕೂಡ ಬಿಡುಗಡೆ ಮಾಡಲಿದೆ. ಯಾವ ಯೋಜನೆ ಮೂಲಕ ರೈತರು ಈ ಒಂದು ಹಣವನ್ನು ಹೇಗೆ ಪಡ್ಕೋಬೇಕು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಹೇಳಿದ್ದೇನೆ ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಹತ್ರ ಏನಾದರೂ BPL ration card ಇದ್ರೆ ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ಕೂಡ ರೈತರಾಗಿದ್ರೆ ಅಥವಾ ನಿಮ್ಮ ಹತ್ರ ಏನಾದರೂ BPL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ ಇವಾಗ ಶಾಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಎಲ್ಲ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡ್ಬೋದು ಫ್ರೆಂಡ್ಸ್. ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರಿಂದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಹಲವಾರು ಒಂದು ಯೋಜನೆಗಳ ಮೂಲಕ ರೈತರು ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಕಿಸಾನ್ ಸಮ್ಮಾನ್ ಯೋಜನೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ 50 ಲಕ್ಷಕ್ಕೂ ಅಧಿಕ ಜನ ರೈತರು 2,000 ರೂಪಾಯಿಗಳನ್ನು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ದಾರೆ. ಒಟ್ಟು 20 ಕಂತುಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ಯಶಸ್ವಿಯಾಗಿ ಎಲ್ಲ ಒಂದು ರೈತರ ಖಾತೆ ಕೂಡ ಬಿಡುಗಡೆ ಮಾಡಿದೆ. ನೀವು ಕೂಡ ಈ ಒಂದು ಕಂತನ್ನು ಪಡೆದುಕೊಂಡಿದ್ದರೆ ನಮಗೆ ಕಮೆಂಟಲ್ಲಿ ಎಸ್ ಅಂತ ಒಂದು ಇವಾಗ ನೀವು ಕಮೆಂಟ್ ಮಾಡಬಹುದು. ಗೆಳೆಯರೆ, ಇವಾಗ ಇಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಬರ್ತಾ ಇದೆ ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆ 20 ಕಂತುಗಳು ನಮ್ಮ ರಾಜ್ಯದಲ್ಲಿ 53 ಲಕ್ಷಕ್ಕೂ ಅಧಿಕ ಜನ ರೈತರು ಅವರ ಒಂದು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ದಾರೆ. ಇವಾಗ ಇದೇ ಕುರಿತಂತೆ ದೀಪಾವಳಿ ಮೊದಲೇ ರೈತರಿಗೆ ಸಿಹಿ ಸುದ್ದಿ ಕೊಡುವ ವಿಚಾರ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಹೌದು ಫ್ರೆಂಡ್ಸ್, 21ನೇ ಕಂತಿನ 2,000 ರೂಪಾಯಿಗಳ ಬಿಡುಗಡೆ ಬಗ್ಗೆ ಇವಾಗ ಹೆಚ್ಚಿನ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರವು PM Kisan ನಿಧಿ ಯೋಜನೆಯಡಿಯಲ್ಲಿ 21ನೇ ಕಂತಿನ 2,000 ರೂಪಾಯಿಗಳನ್ನು ಇವಾಗ 2025ರ ದೀಪಾವಳಿ ಹಬ್ಬಕ್ಕೆ ಮುಂಚೆ ಬಿಡುಗಡೆ ಮಾಡಲು ತಯಾರಿಯನ್ನ ನಡೆಸ್ತಾ ಇದೆ. ಈ ಒಂದು ಯೋಜನೆಗೆ ಈ ಮೂಲಕ ಲಕ್ಷಾಂತರ ರೈತರಿಗೆ ಆರ್ಥಿಕ ಸಹಾಯ ಒದಗಲಿದೆ ಅಂತಲೇ ಹೇಳ್ಬೋದು. ಇನ್ನು ದೀಪಾವಳಿ ಅಂತ ಒಂದು ಹಬ್ಬದ ಸಮಯದಲ್ಲಿ ಈ ಹಣವು ರೈತ ಕುಟುಂಬಗಳಿಗೆ ದೊಡ್ಡ ನೆರವಾಗಲಿದೆ. ಹೌದು ಫ್ರೆಂಡ್ಸ್, ಎಲ್ಲ ಒಂದು ಗ್ರಾಮೀಣ ಭಾಗದ ಜನರಿಗೆ ಒಂದು ಆರ್ಥಿಕ ಬೆಂಬಲ ಕೂಡ ನೀಡುತ್ತೆ ಈ ಒಂದು ಕಿಸಾನ್ ಸಮ್ಮಾನ್ ಹಣ ಮತ್ತು ಈ ಒಂದು ಹಬ್ಬದ ಸಂತೋಷವನ್ನು ಕೂಡ ಈ ಹಣ ಬರುವುದರಿಂದ ಹೆಚ್ಚಿಸಲಿದೆ ಎಂದು ಕೂಡ ನಾವು ಹೇಳಬಹುದು. ಆದರೆ ಕೆಲವು ರೈತರು ತಾಂತ್ರಿಕ ತೊಂದರೆಗಳಿಂದಾಗಿ ಈ ಒಂದು ಲಾಭಗಳಿಂದ ವಂಚಿತರಾಗಬಹುದು. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಇಲ್ಲಿ ಮುಖ್ಯವಾದ ಮಾಹಿತಿಯನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದೆ. ಹೌದು ಗೆಳೆಯರೆ, ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಾಹದಿಂದ ಹಾನಿಗೊಳಗಾದ ಪಂಜಾಬ್ ಆಗಿರ್ಬೋದು, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡದ ಒಂದು ರಾಜ್ಯಗಳಲ್ಲಿ ಸರ್ಕಾರ ತ್ವರಿತವಾಗಿ ಕ್ರಮವನ್ನು ಕೈಗೊಂಡಿದೆ. ರಾಜ್ಯದ ಈ ಒಂದು ರಾಜ್ಯಗಳಲ್ಲಿ ಸರಿಸುಮಾರು 27 ಲಕ್ಷ ಅಧಿಕ ಜನ ರೈತರು ಈಗಾಗಲೇ 2,000 ರೂಪಾಯಿಗಳನ್ನ ಒಂದು ಮುಂಗಡ ಪಾವತಿನ ಪಡೆದುಕೊಂಡಿದ್ದಾರೆ. ಈ ಕ್ರಮವು ರೈತರ ತುರ್ತು ಅಗತ್ಯಗಳನ್ನ ಪೂರೈಸಲು ಸರ್ಕಾರದ ಬದ್ಧತೆ ತೋರಿಸುತ್ತೆ ಅಂತ ನಾವು ಹೇಳಬಹುದು. ಹೌದು ಫ್ರೆಂಡ್ಸ್, ಇಂಥ ಒಂದು ಸಂದರ್ಭದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ 2,000 ರೂಪಾಯಿಗಳನ್ನ ಒಂದು ಅಡ್ವಾನ್ಸ್ ಆಗಿ ಬಿಡುಗಡೆ ಮಾಡಿದೆ ಅಂತಲೇ ಹೇಳಬಹುದು. ಆದರೆ ನಮ್ಮ ರಾಜ್ಯದಲ್ಲಿ ಇನ್ನು ಹಲವಾರು ಜನರು ಈ ಒಂದು ಯೋಜನೆಯ ಲಾಭದಿಂದ ವಂಚಿತರಾಗುವ ಒಂದು ಸಾಧ್ಯತೆ ಇದೆ ಅಂತಲೇ ಹೇಳಬಹುದು ಫ್ರೆಂಡ್ಸ್. ಹೌದು ಗೆಳೆಯರೆ, ಏಕೆಂದರೆ ಈ ಒಂದು ಯೋಜನೆಯ ಲಾಭವನ್ನು ನೀವೇನಾದರೂ ಪಡೆದುಕೊಳ್ಳಬೇಕೆಂದ್ರೆ ಕೆಲವು ಮುಖ್ಯವಾದ ಕೆಲಸಗಳನ್ನು ನೀವು ಶೀಘ್ರವೇ ಮಾಡಬೇಕೆಂದು ಕೇಂದ್ರ ಸರ್ಕಾರ ಇವಾಗ ತಿಳಿಸಿದೆ. ಇಲ್ಲಿ ಮೊದಲನೇದಾಗಿ ಏನಾದರೆ ರೈತರು ಈ KYCನ ಪೂರ್ಣಗೊಳಿಸಬೇಕು. ನೀವೇನಾದರೂ ಈ KYC ಪೂರ್ಣಗೊಳಿಸದಿದ್ದರೆ, ಆಧಾರ್ ಸಂಖ್ಯೆಯನ್ನು ಬ್ಯಾಂಕ್ ಖಾತೆಗೆ ಜೋಡಣೆ ಮಾಡದಿದ್ದರೆ ಅಥವಾ ನಿಮ್ಮ ಒಂದು ಬ್ಯಾಂಕ್ ವಿವರಗಳು ತಪ್ಪಾಗಿದ್ದರೆ ಹಣ ವರ್ಗಾವಣೆ ಆಗದೇ ಇರಬಹುದು. ಕೆಲವು ರೈತರ ಬ್ಯಾಂಕ್ ಖಾತೆಗಳು ಮುಚ್ಚಿರಬಹುದು ಅಥವಾ ಒಂದು ತಪ್ಪಾದ IFSC ಕೋಡ್ನಿಂದ ಸಮಸ್ಯೆ ಉಂಟಾಗಬಹುದು. ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ನ ಒಂದು IFSC code ಕೂಡ ಚೇಂಜ್ ಆಗಿರುವಂತದ್ದು. ಹಲವಾರು ಒಂದು ರೈತರು KVG ಬ್ಯಾಂಕ್ಗಳಲ್ಲಿ ತಮ್ಮ ಒಂದು ಅಕೌಂಟ್ ಅನ್ನ ಹೊಂದಿರ್ತಾರೆ. ನೀವು ಶೀಘ್ರವೇ ಹತ್ತಿರದ KVG ಬ್ಯಾಂಕ್ಗೆ ಹೋಗಿ ಅಲ್ಲಿ ಒಂದು IFSC code ಅನ್ನ ನೀವು ಅಪ್ಡೇಟ್ ಅನ್ನ ಮಾಡಿಸಬೇಕಾಗುತ್ತೆ ಫ್ರೆಂಡ್ಸ್. ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆಗಳಲ್ಲಿ ಒಂದು ವೇಳೆ ಏನಾದರೂ ನೀವು ಈ ಒಂದು ಕೆಲಸವನ್ನ ಮಾಡದೇ ಇದ್ದಲ್ಲಿ ನಿಮ್ಮ ಒಂದು IFSC code ತಪ್ಪಾದರೆ ನಿಮಗೆ ಸಮಸ್ಯೆ ಉಂಟಾಗಬಹುದು ಮತ್ತು ನೀವು ಕಿಸಾನ್ ಸಮ್ಮಾನ್ ಯೋಜನೆಯ ಮುಂದಿನ ಕಂತಿನ ಹಣದಿಂದ ವಂಚಿತರಾಗಬಹುದು. ಇಂತಹ ತೊಂದರೆಗಳಿಂದ ನೀವು ಹಣವು ತಡವಾಗಬಹುದು ಅಥವಾ ನಿಮಗೆ ಹಣ ಬರದೇನೆ ಇರಬಹುದು ಫ್ರೆಂಡ್ಸ್. ಆದ್ದರಿಂದ ರೈತರು ಎಲ್ಲ ಒಂದು ವಿವರಗಳನ್ನು ಸರಿಯಾಗಿಟ್ಟುಕೊಳ್ಳಬೇಕಾಗುತ್ತೆ. ಇನ್ನು ಇದೇ ರೀತಿ ಹಲವಾರು ಜನ ರೈತರು ತಮ್ಮ ಒಂದು eKYCನ ಮಾಡದೆ ಪರದಾಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ರೈತರು ಇತ್ತೀಚೆಗೆ ಈ ಒಂದು eKYCನ pmkisangovernment.in ಅನ್ನೋ ಒಂದು ವೆಬ್ಸೈಟ್ನಲ್ಲಿ OTP, ನಿಮ್ಮ ಒಂದು ಆಧಾರ್ ಸಂಖ್ಯೆ ಮತ್ತು OTP ಬಳಸಿ ಸುಲಭವಾಗಿ ನೀವು ಪೂರ್ಣಗೊಳಿಸಬಹುದು. ಒಂದು ವೇಳೆ ಏನಾದರೂ ನಿಮಗೆ ಇದನ್ನು ಮಾಡಲು ಆಗ್ತಾ ಇದ್ದರೆ, ಕಷ್ಟವಾಗ್ತಾ ಇದ್ದರೆ ಹತ್ತಿರದ ಯಾವುದೇ ಒಂದು ಸಾಮಾನ್ಯ ಸೇವಾ ಕೇಂದ್ರಕ್ಕೆ ನೀವು ಭೇಟಿಯನ್ನು ನೀಡಬಹುದು ಅಥವಾ ನಿಮ್ಮ ಒಂದು ಬ್ಯಾಂಕ್ ಶಾಖೆಯು ಕೂಡ ನೀವು ಭೇಟಿ ನೀಡಿ ಅಲ್ಲಿ ಒಂದು ಬಯೋಮೆಟ್ರಿಕ್ ಪರಿಶೀಲನೆ ಕೂಡ ನೀವು ಮಾಡಿಸಬಹುದು. ಜೊತೆಗೆ ರೈತರು ತಮ್ಮ ಒಂದು ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿ ಇದೆ ಅಥವಾ ಇಲ್ಲ ಅನ್ನೋದನ್ನು ಕೂಡ ನೀವು ವೆಬ್ಸೈಟ್ನಲ್ಲಿ ಆರಾಮಾಗಿ ಕೂಡ ನೀವು ಸರ್ಚನ್ನು ಮಾಡಬಹುದು ಫ್ರೆಂಡ್ಸ್. ಇದು ಅವರ ಒಂದು ಅರ್ಹತೆಯನ್ನು ಖಾತರಿ ಪಡಿಸುತ್ತೆ ಅಂತಲೇ ಹೇಳ್ಬೋದು ಮತ್ತು ಹಣವನ್ನು ಸರಿಯಾಗಿ ಪಡೆಯಲು ರೈತರಿಗೆ ಸಹಾಯ ಕೂಡವಾಗಿದೆ. ಇನ್ನು ಇದೇ ಒಂದು ದೀಪಾವಳಿ ಮುನ್ನವೇ 2000 ರೂಪಾಯಿಗಳನ್ನು ಪಡೆಯಲು ಎಲ್ಲ ಒಂದು ಕೆಲಸವನ್ನ ಪೂರೈಸಿದ ರೈತರು ಮಾತ್ರವೇ ಅರ್ಹರಾಗಿರ್ತಾರೆ. ಹೌದು ಫ್ರೆಂಡ್ಸ್, ಈ ಎಲ್ಲ ಒಂದು ನಿಮ್ಮೊಂದು IFSC code ಆಗಿರ್ಬೋದು, ಆಧಾರ್ ಕಾರ್ಡ್ ಮತ್ತು eKYC link OTP ಆಧಾರಿತ ಒಂದು KYC ಆಗಿರ್ಬೋದು, ಎಲ್ಲವನ್ನು ಮಾಡಿಸಿದ ಪೂರೈಸಿದ ರೈತರು ಮಾತ್ರವೇ ಇವಾಗ ಅರ್ಹರಾಗಿರ್ತಾರೆ. ತಪ್ಪಾದ ಮಾಹಿತಿ, ಪರಿಶೀಲಿಸಿದ ಒಂದು ಖಾತೆಗಳು ಅಥವಾ ಡೇಟಾ ಹೊಂದಾಣಿಕೆ ಸಮಸ್ಯೆಗಳಿಂದ ಕೆಲವು ರೈತರು ಇಲ್ಲಿ ವಂಚಿತರಾಗಬಹುದು ಫ್ರೆಂಡ್ಸ್. ಗೆಳೆಯರೆ, ಇದೊಂದು ನಿಮಗೆ ಮುಖ್ಯವಾದ ಮಾಹಿತಿಯಾಗಿತ್ತು. ಆದ್ದರಿಂದ ರೈತರು ಎಲ್ಲ ಒಂದು ರೈತರು ತಕ್ಷಣವೇ ನಿಮ್ಮ ಒಂದು ಮಾಹಿತಿನ ಪರಿಶೀಲಿಸಿ ಯಾವುದೇ ಒಂದು ತಪ್ಪುಗಳಿದ್ದರೆ ಅದನ್ನು ನೀವು ಶೀಘ್ರವೇ ಸರಿಪಡಿಸಿಕೊಳ್ಳಿ ಅಂತ ನಿಮಗೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಇದೇ ರೀತಿ ನಮ್ಮ ರಾಜ್ಯದಲ್ಲಿ BPL ಕಾರ್ಡ್ಗಳನ್ನ ಹೊಂದಿರೋರಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೆಳೆಯರೆ, ನಿಮ್ಮ ಹತ್ತಿರ ಯಾವ ಒಂದು ಕಾರ್ಡ್ ಇದೆ, APL, BPL ಅಥವಾ ಅಂತ್ಯೋದಯ ಯಾವ ಕಾರ್ಡ್ ಇದೆ ತಪ್ಪದೆ ನೀವು ನಮಗೆ ಕಮೆಂಟ್ ಮಾಡಿ. ಈಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಉಚಿತವಾಗಿ ಅನ್ನಭಾಗ್ಯ ಅಕ್ಕಿ ಪಡೆಯುತ್ತಿದ್ದ ಲಕ್ಷಾಂತರ BPL ಪಡಿತರ ಕಾರ್ಡ್ದಾರರಿಂದ ಸರ್ಕಾರದಿಂದ ಇವಾಗ ಒಂದು ದೊಡ್ಡ ಆಘಾತವೇ ಉಂಟಾಗಿದೆ ಅಂತಲೇ ಹೇಳ್ಬೋದು. ಸರ್ಕಾರವು ಪಡಿತರ ಕಾರ್ಡ್ಗಳನ್ನು ಸಾಮೂಹಿಕವಾಗಿ ರದ್ದುಗೊಳಿಸಲು ಮುಂದಾಗಿದ್ದು ಇವಾಗ ಅನೇಕ ಒಂದು ನ್ಯಾಯಬೆಲೆ ಅಂಗಡಿಗಳ ನೋಟಿಸ್ ಬೋರ್ಡ್ನಲ್ಲಿ ರದ್ದಾದವರ ಪಟ್ಟಿಯನ್ನು ಕೂಡ ಇಲ್ಲಿ ಹಚ್ಚಿದ್ದಾರೆ. ಹೌದು ಫ್ರೆಂಡ್ಸ್, ರದ್ದತಿಗೆ ಕಾರಣ ಏನಂದ್ರೆ ಸರ್ಕಾರವು BPL card ರದ್ದತಿಗೆ ಕೆಲವೊಂದು ಮುಖ್ಯ ಕಾರಣಗಳನ್ನ ನೀಡಿದೆ. ಕೃಷಿ ಇತ್ಯಾದಿಗಳಿಂದ ಕುಟುಂಬದ ವಾರ್ಷಿಕ ಆದಾಯ 1,20,000 ರೂಪಾಯಿಗಳನ್ನ ಮೀರಿದರೆ ಇನ್ನು ಮುಂದೆ ನೀವು ಬಡವರಲ್ಲ, ಆದ್ದರಿಂದ ಕೊನೆಯದಾಗಿ ಪಡಿತರ ನೀಡುತ್ತೇವೆ, ಮುಂದಿನ ತಿಂಗಳಿಂದ ನಿಮಗೆ ರೇಷನ್ ಸಿಗುವುದಿಲ್ಲ ಎಂದು ಈಗಾಗಲೇ ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದು ನಮ್ಮ ರಾಜ್ಯದ ರೈತರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಸುಮಾರು ಹಳ್ಳಿಗಳಲ್ಲಿ ಈಗಾಗಲೇ ಈ ಒಂದು ನೋಟಿಸ್ ಅನ್ನು ಕೂಡ ಇಲ್ಲಿ ಹಚ್ಚಿದ್ದಾರೆ. ಹೌದು ಫ್ರೆಂಡ್ಸ್, ಕೃಷಿ ಅಥವಾ ಇತ್ಯಾದಿಗಳಿಂದ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ 1,20,000 ಏನಾದರೂ ದಾಟಿದರೆ ನೀವು ಇನ್ನು ಮುಂದೆ ಬಡವರಲ್ಲ, ಆದ್ದರಿಂದ ಈ ಬಾರಿ ಕೊನೆಯದಾಗಿ ಪಡಿತರ ನೀಡುತ್ತೇವೆ ಎಂದು ಕೂಡ ಈಗಾಗಲೇ ನೋಟಿಸ್ ಅನ್ನ ಹಚ್ಚಿದ್ದಾರೆ. ಹೌದು ಫ್ರೆಂಡ್ಸ್, ಹಲವಾರು ಜನ ರೈತರು ಈಗಾಗಲೇ ಇದರಿಂದ ಒಂದು ಶಾಕ್ಗೆ ಉಂಟಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದೇ ರೀತಿ ಆದಾಯ ತೆರಿಗೆ ಮತ್ತು ಫೈಲಿಂಗ್ ನಿಂದ ಕೂಡ ಅಲ್ಲಿ ಸಂಕಷ್ಟವಾಗ್ತಾ ಇದೆ. ಹೌದು ಫ್ರೆಂಡ್ಸ್, ನಿಮ್ಮ ಒಂದು ಕುಟುಂಬದಲ್ಲಿ ಯಾರೇ ಕೂಡ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದರೂ ಕೂಡ ನಿಮ್ಮ ಒಂದು ಕುಟುಂಬ BPL ಕಾರ್ಡ್ಗೆ ಅರ್ಹ ಇಲ್ಲ ಎಂದು ಇವಾಗ ನಮ್ಮ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಹೌದು ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ಏನಂದ್ರೆ ಇಲ್ಲಿ ಮೊದಲನೇದಾಗಿ ಒಂದು ಆದಾಯದ ಮಿತಿ ಅಂತ ಹೇಳ್ಬೋದು. ಕುಟುಂಬದ ವಾರ್ಷಿಕ ಆದಾಯ 1,20,000 ದಾಟಿದರೆ, ಇನ್ನು ಇದೇ ರೀತಿ ಕುಟುಂಬದ ಒಂದು ಸದಸ್ಯರು ಆದಾಯ ತೆರಿಗೆಯನ್ನು ಪಾವತಿ ಮಾಡುತ್ತಿದ್ದರೆ ಮತ್ತು ಜಮೀನಿನ ಮಿತಿ ಕೂಡ ಇವಾಗ ಇಲ್ಲಿ ನೀಡಿದ್ದಾರೆ ಫ್ರೆಂಡ್ಸ್. ನಿಗದಿಗಿಂತ ಹೆಚ್ಚು ಒಂದು ಕೃಷಿ ಜಮೀನನ್ನ ಹೊಂದಿದ್ರೆ ಅಂತವರಿಗೆ ಇವಾಗ BPL card ಕೂಡ ಸಿಗೋದಿಲ್ಲ. ಇನ್ನು ಈ ಒಂದು ಎಲ್ಲ ಒಂದು ನಗರ ಪ್ರದೇಶಗಳಲ್ಲಿ 1,000 ಚದರ ಅಡಿಗಿಂತ ದೊಡ್ಡ ಮನೆಯನ್ನ ಹೊಂದಿದ್ದರೆ ಅವರ ಒಂದು BPL card ಕೂಡ ಇವಾಗ ರದ್ದಾಗುತ್ತೆ ಅಂತ ಹೇಳ್ಬೋದು. ಇನ್ನು ವಾಹನದ ಬಗ್ಗೆ, ಹೌದು ಫ್ರೆಂಡ್ಸ್, ಕುಟುಂಬದಲ್ಲಿ ವೈಟ್ ಬೋರ್ಡ್ ಹೊಂದಿರುವ 4 ಚಕ್ರದ ವಾಹನ, ಕಾರ್ ಅಥವಾ ಯಾವುದೇ ಒಂದು 4 ಚಕ್ರದ ವಾಹನ ಏನಾದರೂ ನಿಮ್ಮ ಹತ್ತಿರ ಇದ್ರೆ ಇನ್ನು ಮುಂದೆ ನಿಮಗೆ BPL card ನಿಮಗೆ ಸೇರೋದಿಲ್ಲ ಫ್ರೆಂಡ್ಸ್. ಹೌದು ಗೆಳೆಯರೆ, ಈ ಒಂದು BPL ಕಾರ್ಡ್ಗಳನ್ನ APL ಕಾರ್ಡ್ಗಳಾಗಿ ನಮ್ಮ ರಾಜ್ಯ ಸರ್ಕಾರ ಶೀಘ್ರವೇ ವರ್ಗಾವಣೆ ಕೂಡ ಮಾಡಲಿದೆ. ಹಲವಾರು ಬಾರಿ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅನರ್ಹ BPL ಕಾರ್ಡ್ದಾರರಿಗೆ ಶಾಕ್ ಅನ್ನು ಕೂಡ ನೀಡಿತ್ತು. ನಿಮ್ಮ ಹತ್ತಿರ ಇರುವ ಎಲ್ಲ ಒಂದು BPL ಕಾರ್ಡ್ಗಳನ್ನು ನೀವು APL ಮಾಡಿಸಿ ಎಂದು ಕೂಡ ರಾಜ್ಯ ಸರ್ಕಾರ ಈಗಾಗಲೇ ತಿಳಿಸಿತ್ತು. ತುಂಬಾ ಜನ ಇದುವರೆಗೂ ಯಾವುದೇ ಒಂದು ವರ್ಗಾವಣೆಯನ್ನ ಮಾಡಿಸಿಲ್ಲ. ಆದರೆ ಇವಾಗ ನಮ್ಮ ರಾಜ್ಯ ಸರ್ಕಾರ ಇದೇ ಕುರಿತಂತೆ ಹೆಚ್ಚಿನ ಒಂದು ತನಿಖೆ ಕೂಡ ಇಲ್ಲಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇದು ನಿಮ್ಮ ಹತ್ತಿರ ಯಾವ ಒಂದು ಕಾರ್ಡ್ ಇದೆ ತಪ್ಪದೆ ನಮಗೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋ ಇಷ್ಟವಾದರೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ಹಲವಾರು ಜನ ರೈತರಿಗೆ, ಮುಖ್ಯವಾಗಿ ಎಲ್ಲ ಒಂದು ರೈತ ಬಾಂಧವರಿಗೆ ಈ ಒಂದು ವಿಡಿಯೋನ ನೀವು ವಾಟ್ಸಪ್ನ ಮೂಲಕ ಶೇರ್ ಮಾಡಿ ಫ್ರೆಂಡ್ಸ್. ಏಕೆಂದರೆ ಹಲವಾರು ಜನ ರೈತರಿಗೆ ಕಿಸಾನ್ ಸಮ್ಮಾನ್ ಆಗಿರ್ಬೋದು, ಈ ಒಂದು ರೇಷನ್ ಕಾರ್ಡ್ನಲ್ಲಿ ಆಗ್ತಾ ಇರೋ ಒಂದು ಮಾಹಿತಿಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಲೈಕ್ ಮಾಡ್ತಾ ನಿಮ್ಮೆಲ್ಲ ಒಂದು ವಾಟ್ಸಪ್ನ ಗ್ರೂಪ್ಗಳಲ್ಲಿ ಅವರು ಕೂಡ ನೀವು ಈ ಒಂದು ಮಾಹಿತಿಯನ್ನು ಫ್ರೀಯಾಗಿ ತಲುಪಿಸಬಹುದು. ಮತ್ತು ತುಂಬಾ ಜನ ರೈತರು ಈಗಾಗಲೇ ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರು ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಶೀಘ್ರವೇ ಹಣ ಕೂಡ ಬಿಡುಗಡೆ ಆಗಲಿದೆ. ಹಾಗಾಗಿ ನೀವು ನಿಮ್ಮ ಹತ್ತಿರದ ಬ್ಯಾಂಕ್ಗೆ ವಿಸಿಟ್ ನೀಡಿ ಈ KYC ಮತ್ತು ನಿಮ್ಮ ಒಂದು ಹತ್ತಿರ KVG bank ಇದ್ದರೆ ಅಲ್ಲಿ ನೀವು ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಪಡ್ಕೋಬಹುದು. ಏಕೆಂದರೆ IFSC ಕೋಡ್ಗಳು ಚೇಂಜ್ ಆಗಿದ್ದಾವೆ ಈ ಒಂದು KVG ಬ್ಯಾಂಕ್ಗಳಲ್ಲಿ. ಹಲವಾರು ಜನ ರೈತರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲದೆ ಮುಂದಿನ ಒಂದು ಕಂತುಗಳಿಂದ ವಂಚಿತರಾಗಬಹುದು. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ರೈತ ಬಾಂಧವರಿಗೆ ನೀವು ವಾಟ್ಸಪ್ನ ಮೂಲಕ ಶೇರ್ ಮಾಡಿ. ಇಂಥದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ಈಗಲೇ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.